ಹಾಲೆಲೂಯ. ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ದೇವರು ಒಂದು ಅತ್ಯುತ್ತಮ ಒಂದು ಸಮಯವನ್ನು ಕೊಟ್ಟು ದೇವರ ವಾಕ್ಯವನ್ನು ಹೇಳುವಂತ ಒಂದು ಅವಕಾಶ ಕೊಡೋದಕ್ಕಾಗಿ ನಾನು ದೇವರಿಗೆ ಸ್ತೋತ್ರವನ್ನು ಸಲ್ಲಿಸುವಳಾಗಿದ್ದೇನೆ. ಸೊ ನಾವೆಲ್ಲರೂ ಈ ಒಂದು ಸಮಯದಲ್ಲಿ ಯೂತ್ ಮೀಟಿಂಗ್ ಆಗಿ ಬಂದು ಸೇರಿದ್ದೇವೆ. ಸೊ ಈ ಒಂದು ಸಮಯದಲ್ಲಿ ನೋಡ್ಕೋಬೇಕಂತ ಹೇಳಿದ್ರೆ ಎಲ್ಲ ಒಂದು ಯೂತ್ಸ್ಗಳದ್ದು ಒಂದು ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಸೊ ಏನೇ ಕಷ್ಟಗಳು ಬಂದ್ರು ಏನೇ ಬಂದ್ರು ಬೇರೆ ಆಲ್ಟರ್ನೇಟಿವ್ ಒಂದು ವೇಸ್ನ ಹುಡುಕ್ತಾರೆ. ಸೊ ಏನಂತ ಹೇಳಿದ್ರೆ, ರಾದರ್ ಸೀಕಿಂಗ್ ಅಂದ್ರೆ ದೇವ್ರನ್ನ ಹುಡುಕೋದಕ್ಕಿಂತ ಹೆಚ್ಚಾಗಿ ನಾವು ಏನ್ ಮಾಡ್ತೀವಿ ಅಂತ ಹೇಳಿದ್ರೆ ಬೇರೆ ಒಂದು ಸಲಹೆ ನೋಡಕ್ ಹೋಗ್ತೀವಿ. ಸಮಸ್ಯೆಗಳು ಗೊಂದಲ ಬಂದಾಗ ಬೇರೆಯವರ ಒಂದು ಮನುಷ್ಯನ ಸಹಾಯವನ್ನು ನೋಡಕ್ ಹೋಗ್ತೀವಂತೆ. ಇಲ್ಲಿ ಎಷ್ಟು ಜನ ಆ ಥರ ನಾವು ಮಾಡ್ತೀವಿ? ಎಷ್ಟೊಂದ್ ಸಲ ಅಲ್ಲ, ನಾವು ಎಷ್ಟು ಫಸ್ಟ್ ಏನ್ ಮಾಡ್ಬೇಕಾ? ದೇವ್ರನ್ನ ಸೀಕ್ ಮಾಡ್ಬೇಕಾ, ಮನುಷ್ಯನ ಸೀಕ್ ಮಾಡ್ಬೇಕಾ? ದೇವ್ರನ್ನ ಸೀಕ್ ಮಾಡ್ಬೇಕಾ ಇಲ್ಲ ಮನುಷ್ಯನ? ದೇವ್ರನ್ನ ಸೀಕ್ ಮಾಡ್ಬೇಕು. ಸೊ ಎಷ್ಟೊಂದು ಸಮಯಗಳು ನೋಡ್ಕೋಬೇಕಂತ ಹೇಳಿದ್ರೆ, ಒಂದು ಯೌವನಸ್ಥರ ಒಂದು ಆಲೋಚನೆಗೆ ಒಂದು ಸೈತಾನ ಹೇಗೆ ಅವ್ರನ್ನ ಮಿಸ್ಲೀಡ್ ಮಾಡ್ತಾ ಇದ್ದಾನೆ ಅಂತ ಹೇಳಿದ್ರೆ, ಬರೀ ಅವ್ರು ಏನ್ ಮಾಡ್ತಾರೆ, ಏನೇ ಒಂದು ಅವರ ಒಂದು ಲೈಫ್ನ ನಿರ್ಧಾರಗಳು ಇರ್ಬೋದು, ಏನೇ ತಗೋಬೇಕಂತ ಹೇಳಿದ್ರು, ಆದ್ರೆ ಅವ್ರು ಮೊದ್ಲಾಗಿ ಏನ್ ಮಾಡ್ತಾರೆ ಅಂದ್ರೆ ಒಂದು ಮನುಷ್ಯ ಒಂದು ಮೊರೆ ಹೋಗ್ತಾರಂತೆ. ಬಟ್ ಬೈಬಲ್ ಸ್ಪಷ್ಟವಾಗಿ ಹೇಳುತ್ತೆ, ನಾವು ಯಾರ ಹತ್ರ ಬೇಡ್ಕೋಬೇಕಂದ್ರೆ ದೇವರ ಮುಂದೆ ಮೊರೆ ಇಡ್ಬೇಕಂತೆ. ನಾವು ಮುಂದಿನ ನಿರ್ಧಾರಗಳು ಏನೇ ತಗೋಬೇಕಂದ್ರೆ ನಾವು ಯಾರ ಮುಂದೆ ಕೇಳ್ಬೇಕಂದ್ರೆ ದೇವರ ಮುಂದೆ ಹೋಗಿ ಕೇಳ್ಬೇಕಂತೆ. ಯಾಕಂದ್ರೆ ಆತನ ನಮ್ಮ ಭವಿಷ್ಯತ್ತನ್ನು ಅರಿತಾತನ ಮುಂದೆ ಕೇಳಿಕೊಂಡಾಗ ಮಾತ್ರ ಅಲ್ಲಿ ಅದು ಕಾರ್ಯಸಿದ್ಧಿಗೆ ಬರುವಂತೆ ಒಂದು ಮಾರ್ಗವನ್ನು ದಯಪಾಲಿಸಕ್ಕೆ ನಮ್ಮ ಒಂದು ಪ್ರಾರ್ಥನೆಗಳು ಪ್ರಾಮುಖ್ಯವಾಗುತ್ತಂತೆ, ನಾವು ಯಾರನ್ನ ಬೇಡ್ಕೊಳ್ತಾ ಇದೀವಂತ. ಸೊ ಈ ಒಂದು ಸಮಯದಲ್ಲಿ ನಾನು ಏನ್ ಹೇಳಕ್ ಬರ್ತಾ ಇದ್ದೇನೆ ಅಂತ ಹೇಳಿದ್ರೆ, ಸೊ ವಾಕ್ಯದ ಎಲ್ಲಾ ಕಡೆ ನೋಡ್ಬೇಕಂತ ಹೇಳಿದ್ರೆ ಮೊದಲನೇದಾಗಿ ದೇವರನ್ನ ಹುಡುಕಬೇಕಾಗಿದೆ. ಅದಕ್ಕೆ ಒಂದು ಮತ್ತಾಯ ಒಂದು ಸುವಾರ್ತೆಯಲ್ಲಿ ಹೇಳುತ್ತಲ್ಲ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ನಾವೇನ್ ಮಾಡ್ಬೇಕಂತೆ, ತವಕ ಪಡ್ತಾ ಬರ್ಬೇಕಂತೆ. ಸೊ ಅದೇ ರೀತಿಯಿಂದ ಹೇಳ್ಬೇಕಂತ ಹೇಳಿದ್ರೆ, ನಾವು ಮನುಷ್ಯರ ಮೊರೆ ಇಡೋದ್ರಿಂದ ಹೆಚ್ಚಾಗಿ ನಾವು ದೇವರನ್ನ ಅರಿತಾಗ ನಮ್ಮ ಜೀವಿತ ಸುಂದರವಾಗಿ ಒಂದು ಮಾರ್ಪಾಡು ಹೊಂದುತ್ತಂತೆ. ಯವನಸ್ಥರ ಜೀವಿತದಲ್ಲೂ ಅಷ್ಟೇ, ನಾವು ತುಂಬಾ ಒಂದು ಯವನದಲ್ಲಿ ನಾವು ಏನಂತ ಹೇಳಿದ್ರೆ ದೇವರ ವಾಕ್ಯ ಹೇಳ್ತೆ, ಸೃಷ್ಟಿಕರ್ತನನ್ನು ಸ್ಮರಿಸ್ಬೇಕಂತ ಹೇಳುತ್ತೆ. ಸೊ ಯಾಕೆ ಅಂತ ಹೇಳಿದ್ರೆ ಈ ಒಂದು ಏಜಲ್ಲಿ ನಮಗೆ ಬೇಕಾದಂತ ಒಂದು ಬಲ ಸಿಗುತ್ತೆ. ನಾವ್ ಏನೇ ಮಾಡೋಕ್ಕೂ ನಾವು ಸಿದ್ಧರಾಗಿರ್ತೀವಂತೆ. ಎಂತ ಒಂದು ಭಾರ ಎತ್ಬೋದಂತೆ, ಏನ್ ಬೇಕಾದ ಕೆಲಸ ಕೊಟ್ರು ನಾವು ರೆಡಿ ಮಾಡಕ್ಕೆ ರೆಡಿ ಆಗಿರ್ತೀವಂತೆ. ಅದೇ ಏಜ್ ಆದ್ಮೇಲೆ ಮಾಡಕ್ ಹೇಳಿದ್ರೆ ನಮ್ಮ ಬಲ ಸಾಕಾಗಲ್ಲಂತೆ. ಬಟ್ ಯೌವನಸ್ಥರಲ್ಲಿ ಎಲ್ಲ ಒಂದು ಬಲ ಜಾಸ್ತಿ ಇರುತ್ತಂತೆ, ನೀವು ಏನೇ ಕೆಲಸ ಕೊಟ್ಟರು ಅವ್ರು ಮಾಡಕ್ಕೆ ಸಿದ್ಧರಾಗಿರುತ್ತಾರಂತೆ. ಸೊ ಇದು ಒಂದು ವಾಕ್ಯದಲ್ಲಿ ನೋಡ್ಕೋಬೇಕಂತ ಹೇಳಿದ್ರೆ, ಒಂದು ಸಾಮುವೇಲ ಒಂದು ಜನನ ಹೇಗಾಯ್ತು ಅಂತ ಹೇಳಿದ್ರೆ, ಸೊ ಅವರ ತಾಯಿಗೆ ನಾರ್ಮಲ್ ಆಗಿ ಮದ್ವೆ ಆಯ್ತು, ಮಗು ಆಯ್ತು, ಎಲ್ಲ ಚೆನ್ನಾಗಿದ್ಲ, ನಾರ್ಮಲ್ ಆಗಿದ್ಲ ಇಲ್ಲ. ಬಟ್ ಅಲ್ಲಿ ಹನ್ನಳಿಗೆ ಏನಾಗಿತ್ತು ಅಂದ್ರೆ ಒಂದು ಕೊರತೆ ಇತ್ತಂತೆ. ಏನ್ ಕೊರತೆ ಅಂತ? ಅವಳಿಗೆ ಏನಾಗಿದೆ, ಮಕ್ಕಳಾಗಿರ್ಲಿಲ್ಲಂತೆ. ಅವಳಿಗೆ ಒಂದು ಕೊರತೆ ಇದ್ದಾಗ ಅವಳು ಯಾವಾಗಲೂ ಕಣ್ಣೀರಲ್ಲಿ ಇರ್ತಾ ಇದ್ಲಂತೆ. ಬಟ್ ಅವಳು ಕಣ್ಣೀರಿನಲ್ಲಿ ಇದ್ದಾಗ ಯಾರ ಮುಂದೆ ಹೋಗಿ ಮೊರೆ ಇಡ್ತಾ ಇದ್ಲು ಗೊತ್ತಾ?
ಹೋಗಿ ಮನುಷ್ಯರ ಮುಂದೆ ಮೊರೆ ಇಟ್ಕೊಂಡಿದ್ರೆ ಏನಾಗ್ತಾ ಇತ್ತು ಅವಳಿಗೆ? ಅಲ್ಲಿ ಒಂದು ಅದ್ಭುತ ನಡೀತಾ ಇರಲಿಲ್ಲ. ಬಟ್ ಬದಲಾಗಿ ಅವಳು ದೇವರ ಮುಂದೆ ಹೋಗಿ ಮೊರೆ ಇಟ್ಟಾಗ ಅಲ್ಲಿ ಅದ್ಭುತಗಳು ನಡೆಯುತ್ತಂತೆ.
Yes.
So ನಿನ್ನ ಒಂದು ಜೀವಿತದಲ್ಲಿ ನಾವು ಮೊದಲನೇದಾಗಿ ಅರ್ಥ ಮಾಡ್ಕೊಳ್ಬೇಕು, ನಾವು ಮೊರೆ ಇಡುವುದು ದೇವರ ಮುಂದೆ ಮೊರೆ ಇಡಬೇಕಂತೆ. ವಾಕ್ಯ ಒಂದು ಓದಿಕೊಳ್ಳೋಣ. ಮೊದಲನೇ ಒಂದು ಸಮುವೇಲ 1ನೇ ಅಧ್ಯಾಯ 15ರಿಂದ 18 ವಚನಗಳು.
ಅದಕ್ಕೆ ಹನ್ನಳು, ಸ್ವಾಮಿ, ಹಾಗಲ್ಲ, ನಾನು ಬಹು ದುಃಖ ಪೀಡಿತಳು, ದ್ರಾಕ್ಷಾರಸವನ್ನಾದರೂ ಬೇರೆ ಯಾವ ಮದ್ಯವನ್ನಾದರೂ ಕುಡಿದವಳಲ್ಲ. ನನ್ನ ಮನೋವೇದನೆಯನ್ನು ಯೆಹೋವನ ಮುಂದೆ ಹೊಯ್ದಿದ್ದೇನೆ. ನಿನ್ನ ದಾಸಿಯಾದ ನನ್ನನ್ನು ಅಯೋಗ್ಯಳೆಂದು ನೆನೆಸಬೇಡ. ಈವರೆಗೂ ನನ್ನ ಹೆಚ್ಚಾದ ಚಿಂತೆಯನ್ನು ವ್ಯಥೆಯನ್ನು ಅರಿಕೆ ಮಾಡಿಕೊಳ್ಳುತ್ತಿದ್ದೇನೆ ಎಂದು ಹೇಳಿದಳು. ಆಗ ಎಲಿಯು ಆಕೆಗೆ, ಸಮಾಧಾನದಿಂದ ಹೋಗು, ಇಸ್ರಾಯೇಲ್ ದೇವರು ನಿನ್ನ ಪ್ರಾರ್ಥನೆಯನ್ನು ನೆರವೇರಿಸಲಿ ಎನ್ನಲು, ಹನ್ನಳು ಎಲಿಗೆ, ನಿನ್ನ ದಾಸಿಯ ಮೇಲೆ ಕಟಾಕ್ಷವಿರಲಿ ಎಂದು ಹೇಳಿ ಹೊರಟು ಹೋಗಿ ಊಟ ಮಾಡಿದಳು. ಆಮೇಲೆ ಆಕೆಯ ಮೊರೆಯಲ್ಲಿ ದುಃಖವು ಕಾಣಲಿಲ್ಲ.
ಹಾಲೆಲೂಯ. ಈ ಒಂದು ಸಮಯದಲ್ಲಿ ನೋಡ್ಕೋಬೇಕಂದ್ರೆ ಅನ್ನಳು ಒಂದು ಪ್ರಾರ್ಥನೆ ಮಾಡ್ತಿರುವಾಗ ಎಲಿಯ ಬಂದ್ಬಿಟ್ಟು ಏನ್ ಹೇಳ್ತಾನೆ ಅಂದ್ರೆ, ಅವಳು ತುಂಬಾ ಕಣ್ಣೀರ್ ಇಡ್ತದಾಳೆ. ಬಟ್ ಆದ್ರೆ ಅವಳು ಹೃದಯದಲ್ಲಿ ಪ್ರಾರ್ಥನೆ ಮಾಡೋದ್ರಿಂದ ಅವಳು ಲಿಪ್ ಮೂವ್ಮೆಂಟ್ ಮಾತ್ರ ಆಗ್ತದೆ ಹೊರತು ಅದೇನಾಗ್ತದೆ, ಅವಳು ಮಾತಾಡೋದು ಕೇಳಿಸ್ತಾ ಇಲ್ಲ. ಅದಕ್ಕೆ ಎಲಿ ಏನ್ ಅನ್ಕೊಂತಾರೆ, ಇವಳು ಏನಾದ್ರ ಮದ್ಯ ಸೇವನೆ ಮಾಡೋದ್ರಿಂದ ಅದಕ್ಕೆ ಹಿಂಗ್ ಆಡ್ತದಾಳೆ ಅನ್ಕೊಂಡಿರ್ತಾರೆ. ಬಟ್ ಆದ್ರೆ ಅವಳು ಹೇಳ್ತಾಳೆ, ಇಲ್ಲ ನನ್ನ ಅಮಲಿನಲ್ಲಿಲ್ಲ, ನನ್ನ ಒಂದು ಮನೋವ್ಯಥೆಯನ್ನು ದೇವರ ಮುಂದೆ ಹೇಳ್ಕೊಳ್ತಾ ಇದ್ದೀನಿ, ನನ್ನ ಕಣ್ಣೀರನ್ನ ದೇವರ ಮುಂದೆ ಒಯ್ದಿದ್ದೀನಿ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಒಂದ್ ಸಮಯದಲ್ಲಿ ನೋಡ್ಕೋಬೇಕಂದ್ರೆ ಅನ್ನಳಿಗೆ ಒಂದು ಕೊರತೆ ಬಂದಾಗ ಅವಳು ಎಲ್ಲಿ ಹೋಗ್ತಿದ್ದಾಳೆ? ಸೊ ಅವಳು ಹೋಗ್ತಾ ಇರೋದು ದೇವರ ಮುಂದೆ. ಸೊ ಇಂದು ನಮ್ಮ ಜೀವಿತದಲ್ಲಿ ಹಲವಾರು ಕೊರತೆಗಳು ಇರ್ಬೋದು, ಏನೇ ಒಂದು ಸಮಸ್ಯೆಗಳು ಇರ್ಬೋದು, ಏನೇ ಒಂದು ನಿರ್ಧಾರಗಳು ತಗೋಬೇಕಂದ್ರೆ ಯಾವ ಪರಿಸ್ಥಿತಿಗಳು ಇರ್ಬೋದು, ಯಾವ ಸನ್ನಿವೇಶಗಳು ಇರ್ಬೋದು. ಬಟ್ ನಾವು ಯಾರ ಮುಂದೆ ಹೋಗ್ತಾ ಇದೀವಿ? ಮನುಷ್ಯರ ಮುಂದೆ ಹೋದಾಗ ಏನಾಗ್ತದೆ, ನಾವು ಮನುಷ್ಯರ ಮುಂದೆ ಹೋಗಿ ಮೊರೆ ಇಡ್ತೀವಿ, ಎಲ್ಲ ಆಗ್ತೀವಿ, ಅದೇನಾಗುತ್ತೆ, ಗಾಸಿಪ್ ಆಗಿ ಸ್ಪ್ರೆಡ್ ಆಗುತ್ತೆ. ಅದೇ ನಾವು ದೇವರ ಮುಂದೆ ಬಂದು ಮೊರೆ ಇಡುವಾಗ ಏನಾಗುತ್ತಂತ, ದೇವರು ಅದನ್ನು ಲಾಲಿಸಿ ನಿನ್ನ ಕೊರತೆಗಳನ್ನು ನೀಗಿಸುತ್ತಾನಂತೆ. ಆಮೆನ್, ಹಾಲೆಲೂಯಾ. ಸೊ ನಿಮ್ಮ ಕೊರತೆಗಳು ಇರುವುದಾದರೆ ನಾವು ಯಾರ ಮುಂದೆ ಹೋಗಬೇಕಂತ ಹೇಳಿದ್ರೆ ಕರ್ತನಾದ ದೇವರ ಮುಂದೆ ಹೋದಾಗ ಮಾತ್ರ ನಿಮ್ಮ ಸಮಸ್ಯೆಗಳಿಗೆ ಉತ್ತರ ಸಿಗುತ್ತೆ, ನಿಮ್ಮ ಸಮಸ್ಯೆಗಳಿಗೆ ಬಿಡುಗಡೆ ಆಗುತ್ತೆ, ನಿಮ್ಮ ಪ್ರಶ್ನೆಗಳು ಏನೇ ಇರ್ಬೋದು ಅದಕ್ಕೆ ಉತ್ತರಗಳು ದೇವರು ಕೊಡುವಾತನಾಗಿದ್ದಾನೆ. ನಿನ್ನ ಕೊರತೆ ಇರುವಾಗ ದೇವರಿಗೆ ಗೊತ್ತು ಆ ಕೊರತೆ ಹೇಗೆ ನೀಗಿಸಬೇಕಂತ. ಮಾರ್ಗ ಕಾಣದೇ ಇದ್ದಾಗ ಮಾರ್ಗ ಹೇಗೆ ತೋರಿಸಬೇಕು, ನಿನಗೋಸ್ಕರ ಹೊಸ ಮಾರ್ಗವನ್ನೇ ಮಾಡುವುದಕ್ಕೆ ಆತನು ಶಕ್ತನಾಗಿದೆ ಅಂತೆ. ಯಾವಾಗ ನೀನು ಆತನ ಮುಂದೆ ಹೋಗಿ ಮೊರೆ ಇಡುವಾಗ ಅಂತ ಹೇಳುತ್ತೆ. ನಾವು ಈ ಒಂದು ಸಮಯದ ಒಂದು ಅರ್ಥ ಮಾಡ್ಕೋ, ಮನುಷ್ಯರ ಮುಂದೆ ನೀನು ಅಳನ್ನು ತೋಡ್ಕೋಬಹುದು, ಹೇಳ್ಬೋದು, ಹಿಂಗೆ ಆ ಥರ ಅಂತ ಹೇಳ್ಬೋದು, ಅವ್ರು ಎರಡು ಮಾತುಗಳು ಆಡ್ಬೋದು, ಓಕೆ ಸಮಾಧಾನವಾಗಿರು, ಏನೂ ಆಗಲ್ಲ ಅಂತ ಹೇಳ್ಬೋದು. ಮನುಷ್ಯ ಮಾತುಗಳು ಹೋಗ್ಬಿಡುತ್ತಂತೆ, ಹೇಳ್ತಾರೆ, ಅದು ಮತ್ತೆ ನೆಕ್ಸ್ಟಲ್ಲಿ ಭೇದ ಆಗ್ಬಿಡುತ್ತಂತೆ. ಸೊ ಆದ್ರೆ ನಾವು ದೇವ್ರ ಮುಂದೆ ಮೊರೆ ಇಟ್ಟಾಗ ಆತನು ಪರಲೋಕದಿಂದ ಲಾಲಿಸುವ ಆತನಾಗಿದ್ದಾನಂತೆ. ತಂದೆಗೆ, ಪರಲೋಕ ತಂದೆಗೆ ಒಂದೇ ಒಂದು ಇಷ್ಟ ಏನಂದ್ರೆ ತನ್ನ ಮಕ್ಕಳು ತನ್ನ ಮುಂದೆ ಬಂದು ಮೊರೆ ಇಡಬೇಕಾಗಿದೆ, ಆತನನ್ನು ಕೇಳಿಕೊಳ್ಳಬೇಕಾಗಿದೆ. ಸೊ ವಾಕ್ಯದಲ್ಲಿ ಹೇಳ್ತಾರೆ, ಬೇಡಿಕೊಳ್ಳಿರಿ ನಿಮಗೆ ದೊರೆಯುವುದು ಅಂತ ಹೇಳಿದೆ. ಸೊ ದೇವ್ರ ವಾಕ್ಯ ಹೇಳುವಾಗ ನಾವ್ ಏನ್ ಮಾಡ್ಬೇಕಂತ ಹೇಳಿದ್ರೆ, ಒಂದು ಮನುಷ್ಯ ಒಂದು ಅವಲಂಬನೆಗೆ ಒಳಗಾಗಬೇಡ, ಅವನು ಹೋಗಿ ಕೇಳ್ಕೊಳ್ಳೋದು ಬೇಡ.
ಬಟ್ ಮನುಷ್ಯರನ್ನು ಮೊರೆ ಇಡುವುದಕ್ಕಿಂತ ಹೆಚ್ಚಾಗಿ ನಾವು ದೇವರನ್ನ ಮೊರೆ ಇಡಬೇಕಾಗಿದಂತೆ. ನೀವು ಹಳೆ ಒಡಂಬಡಿಕೆಯಲ್ಲಿ ನೋಡ್ಕೋಬೇಕಂದ್ರೆ ಎಲ್ಲಾ ರಾಜರುಗಳು ಅಷ್ಟೇ, ಒಂದು ಯುದ್ಧಕ್ಕೆ ಹೋಗ್ಬೇಕು, ಏನೇ ಮಾಡ್ಬೇಕಂದ್ರೆ ಅವ್ರು ಏನ್ ಮಾಡ್ತಾ ಇದ್ರು, ಅವ್ರು ಹೋಗ್ಬಿಟ್ಟು ದೇವ್ರನ್ನ ಕೇಳ್ತಾ ಇದ್ರು, ನಾನು ಹೋಗ್ಲಾ ಬೇಡ್ವಾ, ನನ್ಗೆ ಜಯ ಸಿಗುತ್ತಾ, ದೇವ್ರೇ ನೀನ್ ನನ್ನ ಒಟ್ಟಿಗೆ ಬಾ, ನನ್ಗೆ ಅಲ್ಲಿ ಹೋಗಿ ಯುದ್ಧ ಮಾಡುವಾಗ ನನಗೆ ಜಯ ಬೇಕಂದ್ರೆ ದೇವ್ರನ್ನ ಮೊರೆ ಇಡ್ತಾ ಇದ್ರಂತೆ. ಈ ಒಂದು ಸಮಯದಲ್ಲಿ ನಮ್ಮ ಒಂದು ಜೀವಿತದಲ್ಲಿ ಪ್ರತಿಯೊಬ್ಬರು ಅಷ್ಟೇ, ಡೇ ಸ್ಟಾರ್ಟ್ ಆಗಿಲ್ಲ ಒಂದು ಬ್ಯಾಟಲ್ ತರ ನಮ್ಮ ಲೈಫಲ್ಲಿ ಲೀಡ್ ಆಗ್ತಾ ಇರುತ್ತೆ. ಆ ಬ್ಯಾಟಲ್ ನ ವಿನ್ ಆಗ್ಬೇಕಂತ ಹೇಳಿದ್ರೆ ನಾವು ಯಾರ ಮೊರೆ ಹೋಗ್ತಾ ಇದೀವಿ? ಸೊ ನಮ್ಮ ತಂದೆಯಾದ ದೇವರ ಮೊರೆ ಹೋಗ್ತಾ ಇದೀವಿ. ಪ್ರತಿಯೊಂದು ದಿವಸನೂ ನಮಗೆ ಚಾಲೆಂಜಿಂಗ್ ಆಗಿರುತ್ತೆ. ಯವನಸ್ಥರಲ್ಲಿ ನೋಡ್ಬೇಕಂತ ಹೇಳಿದ್ರೆ ತುಂಬಾನೇ ಚಾಲೆಂಜಸ್ ಬರುತ್ತೆ. ಎಲ್ಲ ಒಂದು ಟೆಂಪ್ಟೇಷನ್ ಇರ್ಬೋದು, ಏನೇ ಇರ್ಬೋದು, ತುಂಬಾನೇ ಸವಾಲುಗಳು ಎದುರಿಸಲು ನಮಗೆ ಏನಂತ ಸಮಸ್ಯೆಗಳು ಎದುರಾದಾಗ, ಸವಾಲುಗಳು ಬಂದಾಗ ನಾವು ಮೊದಲನೇದಾಗಿ ಯಾರನ್ನ ಮೊರೆ ಇಡಬೇಕಂದ್ರೆ ದೇವರ ಮೊರೆ ಹೋಗ್ಬೇಕಂತೆ. ಯಾಕಂದ್ರೆ ಆ ಸವಾಲುಗಳನ್ನು ಎದುರಿಸಲು ನಮಗೆ ಶಕ್ತಿ ಎಲ್ಲಿಂದ ಬರುತ್ತೆ ಅಂದ್ರೆ ದೇವರಿಂದ ಮಾತ್ರ. ಆತನ ಕೊಡುವ ಬಲದಿಂದಲೇ ನಮಗೆ ಬರುವಂತಾಗಿದೆ. ಸೊ ಅದಕ್ಕೋಸ್ಕರ ನಾವ್ ಏನ್ ಮಾಡ್ಬೇಕಂತ ಹೇಳಿದ್ರೆ ನಾವು ಯಾವಾಗ್ಲೂ ಅಷ್ಟೇ ಕರ್ತನ ಮೊರೆಯನ್ನು ನಾವು ಹೋಗಿ ಕೇಳಿಕೊಳ್ಬೇಕಾಗಿದೆ. ಹೇಗೆ ಅನ್ನಳು ಹೋಗಿ ದೇವರ ಮೊರೆ ಇಟ್ಟಾಗ ಅವಳಿಗೊಂದು ಅದ್ಭುತವಾಯಿತಂತೆ. ಏನು ಅದ್ಭುತ ಅಂದ್ರೆ, ಅವಳು ಮಕ್ಕಳೇ ಇಲ್ಲಾರ್ದ ಒಂದು ಬಂಜೆ ಆಗಿದ್ದಾಗ ಅವಳು ದೇವರ ಬಳಿಯಲ್ಲಿ ಹೋಗಿ ತನ್ನ ಕಣ್ಣೀರನ್ನು ದೇವರಿಗೆ ಒಪ್ಪಿಸಿಕೊಟ್ಟಾಗ ಅವಳಿಗೆ ಒಬ್ಬ ಪ್ರವಾದಿಯಾದ ಒಂದು ಸಾಮುವೇಲ, ಒಂದು ಮುದ್ದಾದ ಮಗು ದೇವರ ಅವಳಿಗೆ ಒದಗಿಸಿಕೊಡ್ತಾರೆ. ಅದೇ ವಾಕ್ಯದಲ್ಲಿ ಕಡೆ ವಚನದಲ್ಲಿ ಏನ್ ಹೇಳುತ್ತೆ ಅಂತ ಹೇಳಿದ್ರೆ 18ರಲ್ಲಿ ಲಾಸ್ಟ್ ವಚನ ಒಂದು.
ಆಮೇಲೆ ಆಕೆ ಮೊರೆಯಲ್ಲಿ ದುಃಖವು ಕಾಣಲಿಲ್ಲ.
ಆಮೆನ್. ಆ ಒಂದು ಸಮಯದಲ್ಲಿ ಅವಳು ದುಃಖ ಪೀಡಿತಳಾಗಿ ದುಃಖದಲ್ಲಿರುವಾಗ ಅವಳು ಪ್ರಾರ್ಥನೆ ಮಾಡಿ ಮೊರೆ ಇಟ್ಟು ಹೋಗುವಾಗ ಅವಳ ದೇವರ ಪ್ರಾರ್ಥನೆಗೆ ಆನ್ಸರ್ ಕೊಟ್ಟ ಮೇಲೆ ಆಕೆಯ ಮೊರೆಯಲ್ಲಿ ದೊಡ್ಡ ದುಃಖವು ಕಾಣಿಸಲಿಲ್ಲಂತೆ. ಅವಳ ಮುಖದಲ್ಲಿ ದುಃಖವು ಮತ್ತೆ ಬರಲಿಲ್ಲ. ಯಾಕಂದ್ರೆ ಅವಳು ಅಳ್ತಾ ಇದ್ದ ಏನಕ್ಕೋಸ್ಕರ, ಒಂದು ಮಗನಿಗೋಸ್ಕರ. ದೇವರ ಆ ಕೊರತೆ ನೀಗಿಸಿದಾಗ ಅವಳ ಮುಖದಲ್ಲಿಂದ ಅವಳ ಜೀವಿತದಲ್ಲಿ ಸಂತೋಷವು ದುಃಖ ಹೋಗಿ ಏನಾಯ್ತಂತೆ, ಸಂತೋಷವಾಗಿ ಮಾರ್ಪಡಿತಂತೆ. ಈ ಒಂದು ಸಂತೋಷ ನಮ್ಮ ಜೀವಿತದಲ್ಲಿ ಬರ್ಬೇಕಂದ್ರೆ, ನಮ್ಮ ಕೊರತೆಗಳನ್ನು ನೀಗಿಸಬೇಕಂತ ಹೇಳಿದ್ರೆ ನಾವು ದೇವರ ಮುಂದೆ ಹೋಗಿ ಮೊರೆ ಇಡಬೇಕಾಗಿದೆ. ನಾವು ಸವಾಲುಗಳನ್ನು ಎದುರಿಸೋಕ್ಕೆ ನಮಗೆ ಬಲ ಎಲ್ಲಿಂದ ಬರ್ಬೇಕಂದ್ರೆ ಅದು ದೇವರಿಂದ ಮಾತ್ರ ಅಂತೆ. ಸೊ ನಾವು ಯಾವಾಗ ವಾಕ್ಯವನ್ನು ಓದ್ತೀವಿ, ಯಾವಾಗ ದೇವರ ಮುಂದೆ ಪ್ರಾರ್ಥನೆ ಮಾಡ್ತೀವಲ್ಲ, ಎಲ್ಲವನ್ನು ಎದುರಿಸೋಕ್ಕೆ, ಎಲ್ಲ ಒಂದು ಕೊರತೆಗಳನ್ನು ನೀಗಿಸೋಕ್ಕೆ ಆತನೊಬ್ಬನ ಶಕ್ತನಾಗಿದ್ದಾನೆ. ಸೊ ನಮ್ಮ ಒಂದು ಇವಾಗಿಂದ ಇರ್ಬೋದು, ಈ ಒಂದು ಕ್ಷಣದಿಂದ ಅಷ್ಟೇ ನಾವೇನ್ ಮಾಡಕ್ ಹೋಗೋಣ ಅಂದ್ರೆ ಪ್ರತಿಯೊಂದು ಸ್ಥಿತಿಯಲ್ಲಿ ಏನೇ ಬರಲಿ ನಾನು ದೇವರನ್ನು ಮೊರೆ ಇಡುವಳಾಗಿದ್ದೇನೆ. ಯಾಕೆಂದ್ರೆ ನೀನು ಮೊರೆ ಇಡುವಾಗ ನಿನ್ನ ಜೀವಿತದಲ್ಲಿ ಒಂದು ದೊಡ್ಡ ಅದ್ಭುತವನ್ನು ದೇವರು ಮಾಡಲಿಕ್ಕೆ ಶಕ್ತನಾಗಿದ್ದಾನೆ. ದೇವರ ವಾಕ್ಯ ನಮ್ಮ ಜೀವಿತದಲ್ಲಿ ಮಾತಾಡಿದ ನಂಬುವಳಾಗಿದ್ದಾನೆ. ಇದು ಒಂದು ಚಿಕ್ಕ ಒಂದು ಸಂದೇಶವಾಗಿದೆ. ಏನಂತ ಹೇಳಿದ್ರೆ ನಮ್ಗೆಲ್ಲರಿಗೂ ಒಂದು ರಿಮೈಂಡರ್ ಆಗಿದೆ. ಸೊ ನಾವು ಮತ್ತೆ ದೇವರ ಕಡೆ ಮೊರೆ ಇಡಕ್ಕೆ ನಾವು ಹೋಗಬೇಕಾಗಿದೆ. ಎಲ್ಲ ಪರಿಸ್ಥಿತಿಗಳು, ಎಲ್ಲ ವೇಳೆಗಳಲ್ಲೂ ಆತನನ್ನೇ ನಾವು ದೃಷ್ಟಿ ನೋಡಬೇಕಾಗಿದೆ, ಆತನನ್ನೇ ನಾವು ಕೇಳಿಕೊಳ್ಳಬೇಕಾಗಿದೆ. ಈ ಒಂದು ಸಮಯದಲ್ಲಿ ದೇವರ ವಾಕ್ಯ ನಮ್ಮನ್ನು ಆಶೀರ್ವಾದ ಮಾಡಿದ್ರೆ ನಾವು ನಂಬುವಳಾಗಿದ್ದೇನೆ. ಈ ಒಂದು ಸಮಯದಲ್ಲಿ ನಾವು ಇದನ್ನ ಕ್ಲೋಸ್ ಮಾಡೋವಾಗ ಒಂದು ಚಿಕ್ಕದಾಗಿ ನಾವು ಪ್ರಾರ್ಥನೆ ಮಾಡ್ಕೊಳ್ಳೋಣ.
ಸ್ತೋತ್ರ ಕರ್ತನೆ, ಸ್ತೋತ್ರ ರಾಜನೇ, ಮಹೋನ್ನತ ಸ್ಥಾನದಲ್ಲಿ ವಾಸ ಮಾಡ್ತಾರೆ ನನ್ನ ಪ್ರಿಯ ಕರ್ತನ ದೇವರೇಸಪ್ಪ, ನಿಮಗೆ ಕೋಟಿ ಕೋಟಿಯನ್ನು ಸ್ತೋತ್ರ ಕರ್ತನೆ ಸಪ್ಪ. ನಿಮ್ಮ ವಾಕ್ಯಕ್ಕಾಗಿ ಸ್ತೋತ್ರ ಕರ್ತನೆ ಸಪ್ಪ. ವಾಕ್ಯದ ಮುಖಾಂತರ ನಮ್ಮ ಸಂಗಡ ಮಾತಾಡೋದಕ್ಕಾಗಿ ನಿಮಗೆ ಸ್ತೋತ್ರ ಕರ್ತನೆ ಸಪ್ಪ. ಹೌದು ಕರ್ತನೆ ಸಪ್ಪ, ನಮ್ಮೆಲ್ಲ ಪರಿಸ್ಥಿತಿಗಳು ಕರ್ತನೆ ಸಪ್ಪ, ನಾವು ನಿನ್ನನ್ನು ದೃಷ್ಟಿಸುವವರಾಗಿದ್ದೇವೆ ಕರ್ತನೆ ಸಪ್ಪ. ನಾವು ಕರ್ತನೆ ಸಪ್ಪ ಇಟ್ಟುವಂಥ ನಂಬಿಕೆ ಎಂದಿಗೂ ವ್ಯರ್ಥವಾಗುವುದಿಲ್ಲ ಕರ್ತನೆ ಸಪ್ಪ. ನಿನ್ನನ್ನು ಮೊರೆ ಇಡುವಾಗ ಕರ್ತನೆ ಸಪ್ಪ, ನಮಗೆ ಪರಲೋಕದಿಂದ ಲಾಲಿಸೋದಕ್ಕೆ ಸದುದನ್ನು ದಯಪಾಲಿಸುವ ದೇವರೇ, ನಿಮಗೆ ಸ್ತೋತ್ರವನ್ನು ಸಲ್ಲಿಸುವಳಾಗಿದ್ದೇನೆ ಕರ್ತನೆ ಸಪ್ಪ. ಹೌದು ಕರ್ತನೆ ಸಪ್ಪ, ನಿನ್ನ ವಾಕ್ಯದಲ್ಲಿ ಇನ್ನೂ ಹೆಚ್ಚಾಗಿ ಕರ್ತನೆ ನಾವು ಕಲಿಯುವಂತೆ ನಿನ್ನ ವಾಕ್ಯದ ಗೂಢಾರ್ಥದ ರಹಸ್ಯಗಳು ನಮಗೆ ತಿಳಿಯಪಡಿಸಿ ನಿಮ್ಮ ವಾಕ್ಯದಲ್ಲಿ ಹೆಚ್ಚಾಗಿ ಬಲ ಹೊಂದುವಂತೆ ನೀವು ಕೃಪೆಯನ್ನು ಅನುಗ್ರಹಿಸ್ತಾ ಬರಬೇಕೆಂದು ಏಸಪ್ಪ ನಿಮ್ಮ ಪಾದದಲ್ಲಿ ಹಾಳಾಗಿದೆ ತಂದೆ. ಆಮೇನ್.